ಏಕಾಏಕಿ ರಸ್ತೆಗಿಳಿದ ಬಿಜೆಪಿ ಮುಖಂಡರು ಏನಾಗುತ್ತಿದೆ ಎಂದು ಸಾರ್ವಜನಿಕರು ನೋಡುತ್ತಿದ್ದಂತೆ ಮಡಿಕೇರಿ ನಗರವೇ ಸ್ತಬ್ಧವಾಗಿತ್ತು. ಸಂಚರಿಸುತ್ತಿದ್ದ ವಾಹನಗಳು ಏಕಾಏಕಿ ನಿಂತೇ ಬಿಟ್ಟವು. ನಗರದ ಜೆಟಿ ವೃತ್ತದಲ್ಲಿ ಗದ್ದಲ ಗಲಾಟೆ ಮೇರೆ ಮೀರಿತು. ಅಪಾರ ಸಂಖ್ಯೆಯಲ್ಲಿ ಸೇರಿದ್ದ ಪೊಲೀಸರು ಮತ್ತು ಕಾರ್ಯಕರ್ತರ ಮಧ್ಯೆ ಮಾತಿನ ಚಕಮಕಿಯೇ ನಡೆಯಿತು. ಇನ್ನೇನು ಪೊಲೀಸರು ಲಾಠಿ ಪ್ರಹಾರಕ್ಕೆ ಸಜ್ಜಾಗುತ್ತಾರೆ ಎಂದುಕೊಳ್ಳುತ್ತಿರುವಂತೆ ಸ್ಥಳಕ್ಕೆ ಎಸ್ಪಿ ಕೆ ರಾಮರಾಜನ್ ಆಗಮನದೊಂದಿಗೆ ಆಕ್ರೋಶದ ಧ್ವನಿಗಳು ತಣ್ಣಗಾದವು.
ಕಲ್ಲು ಹೊಡಿಬೇಕಾ? ಕಲ್ಲು ಹೊಡಿಬೇಕಾ ನಿಮಗೆ? ಏನ್ರಿ ಇದು? ಹೋಗ್ರಿ ಇಂದ, ಹೋಗ್ರಿ. ಕಲ್ಲು ಗಿಲ್ಲು ಬೀಳ್ತದೆ. ಕಲ್ಲು ಬಿದ್ರೆ ನಿಮಗೆಲ್ಲ ಏಟಾಗ್ತದೆ. ನಿಮಗೆಲ್ಲ
ಹೋಗ್ರಿ ಇಂದ, ಹೋಗ್ರಿ ಇಂದ.
ಎಲ್ಲಿಗೆ ಹೋಗೋದು? ನಡಿಯ
ಸಾವಾಗಿದೆ ನಿಮ್ಗೆ, ಮಾನ ಮರ್ಯಾದಿಲ್ವಾ ನಿಮಗಳಿಗೆ? ಒಂದು ಸಾವಿಗೆ ಯಾರಿಗೂ ನ್ಯಾಯ ಕೊಡ್ಲಿಕ್ಕೆ ಆಗಲ್ಲ ಅಂದ್ರೆ ನಾವೇ ನ್ಯಾಯ ಕೇಳ್ಬೇಕಾಗ್ತದೆ.
ಒಂದು ಎಣ ಬಿದ್ದಿದೆ. ಹೋಗ್ರಿ, ಮಣ್ಣಾಕಿ ನಿಮಗೆ.
ನಿನ್ನ ಮನೆಯವನಾಗಿ ನಿನಗೆ ಅಲ್ಲಿ ಗೊತ್ತಾಗ್ತಿತ್ತು.
ಸತ್ತೋಗಿದ್ದಾರೆ, ಸಾಯಿಸಿದ್ದಾರೆ, ಸಾಯಿಸಿದ್ದಾರೆ, ತೆಗೀರಿ.
ಹೋಗ್ರಿ ಹೋಗ್ರಿ, ವಾಪಸ್ ಹೋಗ್ರಿ, ವಾಪಸ್ ಹೋಗಿ.
ಫಸ್ಟ್ ಹೇಳಿ, ನ್ಯಾಯ ಕೊಡ್ಲಿಕ್ಕೆ ಹೇಳಿ. ಇಲಾಖೆಗಳಿಗೆ, ಇಲಾಖೆಗಳಿಗೆ ನ್ಯಾಯ ಕೊಡ್ಲಿಕ್ಕೆ ಹೇಳಿ ಫಸ್ಟ್.
ಇದು ಮಡಿಕೇರಿಯಲ್ಲಿ ಶುಕ್ರವಾರ ಬೆಳಿಗ್ಗೆ ಕಂಡು ಬಂದ ದೃಶ್ಯ. ಗೋಣಿಮಾರೂರಿನ ಬಿಜೆಪಿ ಮುಖಂಡ ವಿನಯ್ ಕೆಎಸ್ ಆತ್ಮಹತ್ಯೆಗೆ ನ್ಯಾಯ ಬೇಕೆಂದು ಒತ್ತಾಯಿಸಿ ಮಾಜಿ ಶಾಸಕ ಕೆಜಿ ಬೋಪಯ್ಯ ನೇತೃತ್ವದಲ್ಲಿ ಬಿಜೆಪಿ ರಸ್ತೆಗಿಳಿದಿತ್ತು. ದಿಢೀರ್ ರಸ್ತೆ ತಡೆ ಮಾಡಿದ್ದ ಕಾರ್ಯಕರ್ತರು ನಾಲ್ಕು ದಿಕ್ಕುಗಳಿಂದ ಬರುತ್ತಿದ್ದ ವಾಹನಗಳನ್ನು ತಡೆದರು. ನಿಂತಿದ್ದ ವಾಹನಗಳ ಮಧ್ಯೆಯಿಂದ ಮುನ್ನುಗ್ಗಲು ಯತ್ನಿಸುತ್ತಿದ್ದ ಚಾಲಕರು ಬಿಜೆಪಿಯ ತೀವ್ರ ಆಕ್ರೋಶಕ್ಕೆ ತುತ್ತಾದರು. ಪ್ರತಿಭಟನಾಕಾರರ ಮನವೊಲಿಸಲು ಪೊಲೀಸರು ಎಷ್ಟೇ ಪ್ರಯತ್ನಿಸಿದರೂ ಫಲ ಕಾಣಲಿಲ್ಲ. ಆಕ್ರೋಶಭರಿತ ಕಾರ್ಯಕರ್ತರು ಡಿವೈಎಸ್ಪಿ ಗಣಪತಿ ಆತ್ಮಹತ್ಯೆ ಕೇಸ್ ಏನಾಯಿತು, ನಾಳೆ ನಿಮಗೂ ಇಂತಹ ಪರಿಸ್ಥಿತಿ ಬರಬಹುದು ಎಂದು ಪೊಲೀಸರೊಂದಿಗೆ ವಾಗ್ವಾದ ನಡೆಸಿದರು.
ಅವನ ಫಸ್ಟ್ ಅರೆಸ್ಟ್ ಮಾಡಿ, ಅವನು ಅರೆಸ್ಟ್ ಮಾಡಿ.
ನಾವು ಕಳ್ಸಲ್ಲ, ಅವ್ರು ಸುಮ್ಮನೆ ಎಲ್ಲರೂ ಕಂಪ್ಲೇಂಟ್ ಕೊಡ್ತೀನಿ ಹೇಳೋದು. ಪೊಲೀಸ್ ಇಲಾಖೆ ಒಪ್ಲಿಲ್ಲ, ಸುಮ್ಮನೆ ಎಫ್ I R ಮಾಡಿದ್ರು. ಪಾಪದವನು ಸುಮ್ಮನೆ ಈ ತರ ಮಾಡಿ ಇವತ್ತು ಸಾವಿಗೆ ಕಾರಣ ಆದ್ರು. ಇದನ್ನ ಹೇಗೆ ಕೇಳೋದು ಸರ್? ಯಾರು ಕೇಳೋರು?
ಅವರಿಗೆ ದೂರವಾಣಿಯಲ್ಲಿ ಫೋನ್ ಮಾಡಿ ನೀವು ಏನೋ ನಿಮ್ಮ ಮೇಲೆ ಹಳೆ ಒನ್ not seven ಈಗ ಒನ್ ತಹಸೀಲ್ದಾರಲ್ಲಿ ಆಗಿದೆ, ಹೋಗಿ ತಹಸೀಲ್ದಾರಲ್ಲಿ ಸೈನ್ ಮಾಡಿ ಅಂತ ಒಬ್ಬ ಕಾನ್ಸ್ಟೇಬಲ್ ಹೇಳೋದ ಕೇಳಿದ್ರೆ ಎಮ್ ಎಲ್ ಎ ಹೇಳಿದ್ರು, ಅದಕ್ಕೆ ಫೋನ್ ಮಾಡಿ. ಯಾವ್ರಿ ನೀವು, ಯಾರು, ಏನು ಆ ಒನ್ not seven ಅಥವಾ ಈಗ ಒನ್ ಟ್ವೆಂಟಿ, ಅದಕ್ಕೊಂದು ಪ್ರೊಸೀಜರ್ ಇಲ್ಲ. ವಾಟ್ಸ್ ಬೇಕಾದ್ರೆ ನೋಟಿಸ್ ಕಳಿಸ್ತೀನಿ ಅಂತ ಮಾತಾಡ್ತೀರಿ. ಇದು ಯಾವ ಊರು? ಏನು ಪೊಲೀಸ್ ರಾಜ್ಯನ?
ಕೊಲೆ ಕಡುಕ ಸರ್ಕಾರ, ಸರಣಿ ಹಂತಕ ಮೈನಾ ಎಂಬಿತ್ಯಾದಿ ಘೋಷಣೆಗಳನ್ನು ಕೂಗಿದರು. ಶಾಸಕ ಎಸ್ ಪೊನ್ನಣ್ಣ ವಿರುದ್ಧ ಆಕ್ರೋಶ ಪ್ರಕಟಿಸಿದರು. ತೆನ್ನೀರ ಮೈನಾ ಅವರನ್ನು ತಕ್ಷಣ ಬಂಧಿಸಬೇಕು, ಪ್ರಭಾವ ಬೀರಿರುವ ಶಾಸಕರ ವಿರುದ್ಧವೂ ಮೊಕದ್ದಮೆ ದಾಖಲಿಸಬೇಕೆಂದು ಪ್ರತಿಭಟನಾಕಾರರು ತೀವ್ರವಾಗಿ ಒತ್ತಾಯಿಸಿದರು.
ಅಮಾಯಕರನ್ನು ಕೊಲೆಗೈಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಬಂಧಿಸಿ, ಬಂಧಿಸಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಬಂಡಗಟ್ಟೆ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಕೊಲೆಗಡುಕ ಸರ್ಕಾರಕ್ಕೆ.
ಅಮಾಯಕ ಬಿಜೆಪಿ ಕಾರ್ಯಕರ್ತರನ್ನು ಕೊಲ್ಲುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ತೆನ್ನೀರ ಮೈನನಿಗೆ, ಕೊಲೆಗಡುಕ ತೆನ್ನೀರ ಮೈನನಿಗೆ.
ಮಂತರ್ ಗೌಡ್ರಿಗೆ, ಕಾಂಗ್ರೆಸ್ ಏಜೆಂಟ್ ತೆನ್ನೀರ ಮೈನನಿಗೆ, ಸರಣಿ ಹಂತಕ ತೆನ್ನೀರ ಮೈನನಿಗೆ, ಕೊಲೆಗಡುಕ ತೆನ್ನೀರ ಮೈನನಿಗೆ.
ಆಗೋದಿಲ್ಲ, ಆಗೋದಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ.
ಪ್ರತಿಭಟನೆ ಕಾವು ಮೇರೆ ಮೀರುತ್ತಿದ್ದಂತೆ ಸ್ಥಳಕ್ಕೆ ಎಸ್ಪಿ ಕೆ ರಾಮರಾಜನ್ ಧಾವಿಸಿ ಬಂದರು. ಈ ವೇಳೆ ಕೆ ರಾಮರಾಜನ್ ಅವರ ಗಮನ ಸೆಳೆದ ಮುಖಂಡರು ವಾಸ್ತವ ಸ್ಥಿತಿ ಪರಾಮರ್ಶಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕವಾಗಿ ಬಿಜೆಪಿ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡುತ್ತಿದ್ದು, ಕೇವಲ ಒಂದು ವಾಟ್ಸ್ಆಪ್ ಸಂದೇಶದ ನೆಪದಲ್ಲಿ ಇಂತಹ ಘೋರ ಅನ್ಯಾಯ ಮಾಡುವುದು ನ್ಯಾಯವೇ ಎಂದು ಕೆಜಿ ಬೋಪಯ್ಯ, ರವಿ ಕಾಳಪ್ಪ ಮತ್ತಿತರ ಪ್ರಮುಖರು ಪ್ರಶ್ನಿಸಿದರು.
ಅಲ್ಲಿ ಆ ಸೋಷಿಯಲ್ ಮೀಡಿಯಾ ಏನಿದು ಸೈಬರ್ ಕ್ರೈಮ್ ಆದರೆ ಏಳು ವರ್ಷದ ಮೇಲೆ ಪನಿಷ್ಮೆಂಟ್ ಇಲ್ಲ. What is your duty? Supreme Court judgment is there ಮತ್ತು ಆ್ಯಕ್ಟಲ್ಲೂ ತಿದ್ದುಪಡಿ ಆಗಿದೆ. ಏಳು ವರ್ಷಕ್ಕಿಂತ ಕಮ್ಮಿ ಪನಿಷ್ಮೆಂಟ್ ಇದ್ದರೆ you must issue notice. ಆ ನೋಟಿಸಿಗೆ ರೆಸ್ಪಾಂಡ್ ಮಾಡಿದ್ರೆ you can arrest. ಮಾಡಿದ್ದೀರಾ? ಈ ಪ್ರಕರಣಗಳಲ್ಲಿ ಏನೂ ಮಾಡಲಿಲ್ಲ. ನೇರ ಅವ್ರ ಮನೆಗೆ ಪೊಲೀಸ್ ಕಳ್ಸ್ಯಾರ. ಏನೋ ಆಂಟಿಸಿಪೇಟರಿ ಬೇಲ್ ತೆಗೆದು ಕೊಟ್ಟಾದ್ಮೇಲೂ ಮತ್ತೆ ಯಾಕೆ ಪೊಲೀಸ್ ಅಲ್ಲಿಗೆ ಹೋಗೋದು? ಅದಾದ್ಮೇಲೆ ಅಷ್ಟಕ್ಕೆ ಸುಮ್ಮನೆ ಇರಬೇಕಲ್ಲ. ಆಮೇಲೆ one nought seven rowdy sheet, ಏನು ರೌಡಿಸಮ್ ಮಾಡಿದ್ದಾರೆ ಅವರು? ಅಡ್ಮಿನ್ ಸೈಬರ್ ಕ್ರೈಮ್ ಇದ್ರ ಪ್ರಕಾರ ಅಡ್ಮಿನ್ ಮೇಲೆ ಕೇಸ್ ಹಾಕೋಂಗೆ ಇಲ್ಲ, ಆದರೂ ಮಾಡಿದ್ದೀರಿ. ಯಾರ್ದು ಒತ್ತಡ ನನಗೆ ಗೊತ್ತಿಲ್ಲ ಅದು. ಆದರೆ ಅದು ಆದಮೇಲೆ ಒನ್ not seven ತಹಸೀಲ್ದಾರಲ್ಲಿ ಹಾಕಿದ್ರೆ what is the duty? ಅವ್ರು ಶೋಕ ಶೋಕಾಸ್ ನೋಟಿಸ್ ಕೊಡಬೇಕು, ಶುರು ಮಾಡಬೇಕು. ನಿಮ್ಮ ಟೌನ್ ಪೊಲೀಸ್ನವನು ಯಾವೊಬ್ಬ ಏನು ದಿಲೀಪ್ ಅಂತ ಹೆಸರು, ಫೋನ್ ಮಾಡಿ ಧಮ್ಕಿ, ನಿಮ್ಮ ಮೇಲೆ ತಹಸೀಲ್ದಾರ್ ಆಫೀಸಲ್ಲಿ ಕೇಸ್ ಇದೆ, ಬಂದು ಸೈನ್ ಮಾಡಿ. What is this? ಇದೆಯಾ ಎಲ್ಲಾದ್ರೂ ಕಾನೂನು? ಆ ನೋಟಿಸ್ ಬೇಕಾದ್ರೆ ವಾಟ್ಸಪ್ಪಲ್ಲಿ ಕಳಿಸ್ತೇನೆ ಬೇಕಾದ್ರೆ. ಎಲ್ಲಿದೆ? ಇದೇನು ಕಾನೂನ? ಏನ್ ಹೇಳ್ತಾರೆ? ಒಬ್ಬ ಕಾನ್ಸ್ಟೇಬಲ್ ಈ ಮಟ್ಟಕ್ಕೆ ಹೋಗೋದಾದ್ರೆ ನಾವು ಇದಕ್ಕೆ ಹೇಗೆ ಇದನ್ನ ಸಹಿಸ್ಕೊಳ್ಬೇಕು?
ಸರ್ಕಾರ ಚೇಂಜ್ ಆದಂಗೆ ಈ ತರ ದಬ್ಬಾಳಿಕೆಗಳಾಗ್ತಾ ಉಂಟು ಹಿಂದೂಗಳ ಮೇಲೆ.
ಅದು ಎಲ್ಲವನ್ನು ಇವತ್ತು ಡೆತ್ ನೋಟ್ ಮಾಡಿದ್ದಾರೆ ವಾಟ್ಸಪ್ ಗ್ರೂಪಲ್ಲಿ. Nothing but death note. ಆ ಡೆತ್ ನೋಟಲ್ಲಿ ಮೂರು ಜನರ ಹೆಸರು ಕ್ಲಿಯರ್ ಆಗಿ, ನಾನು ಮನ ನೊಂದು ನನ್ನ ಎಲ್ಲ ಮಾನಸಿಕವಾಗಿ ಅವರೇ ಕಾರಣ ಅಂತ ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕು. ಇನ್ನು ಮುಂದೆ ಇಂಥ ಪ್ರಕರಣಗಳು ಈ ಜಿಲ್ಲೆಯಲ್ಲಿ ನಡಿಬಾರ್ದು. ಸುಮ್ ಸುಮ್ಮನೆ ಕೇಸ್ ಹಾಕೋದು ಅಂದ್ರೆ, ಅವ್ರು ಹೇಳೋದಾಗೆ ಕೇಸ್ ಹಾಕೋದಾದ್ರೆ ನೀವೆಲ್ಲ ಸ್ಯಾಲ್ರಿ ನಾನು ತಗೊಳ್ತೇನೆ, ಏನು ಟ್ಯಾಕ್ಸ್ ಪೇಯರ್ಸ್ ಮನಿ ತಾನೇ ಅದು, ಏನು ಕಾಂಗ್ರೆಸ್ನವ್ರು ಕೊಡೋದಾ? ಇದನ್ನ ಅರ್ಥ. ನನ್ನ ಬೇಡಿಕೆ, you must act in accordance with law. ಕಾನೂನಿದೆ ನಿಮಗೆ, ಕಾನೂನು ಪ್ರಕಾರ ಕೆಲಸ ಮಾಡಿ, ನಾವೇನು ಅಡ್ಡಿ ಬರಲ್ಲ. ನೀವು ಅದು ಬಿಟ್ಟು ಅವ್ರದೇ ಡೈರೆಕ್ಷನ್ ಪ್ರಕಾರ ಮಾಡೋದಿದ್ರೆ ನಮಗೂ ಗೊತ್ತಿದೆ, ನಾವು ತುರ್ತು ಪರಿಸ್ಥಿತಿಗೆ ಹೆದರಿದವರಲ್ಲ, ಅದನ್ನು ಹೇಳ್ತೀನಿ.
ಕಾನೂನು ನಾವು ಹೋರಾಟ ಮಾಡ್ತಿದ್ವಿ, ಕಾನೂನು ಪರ ಇದ್ದೀವಿ ನಾವು.
ಈ ಅರೆಸ್ಟು ಕೇಸು, ನಾನು ಡೆಪ್ಟಿ ಸ್ಪೀಕರ್ ಇದ್ದಾಗಲೂ ಕೇಸ್ ಫೇಸ್ ಮಾಡಿ ನನಗೇನಿಲ್ಲ. ಆದರೆ ಈ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸ ನಿಲ್ಲೇಬೇಕು ಅಂತ ಅನ್ನುವಂಥದ್ದು ನನ್ನ ಒತ್ತಾಯ ಇದೆ. ಇವತ್ತು ಸಣ್ಣ ಮಗು ಇದೆ, ಮೂವತ್ತ್ಮೂರು ಮೂವತ್ತೈದು ವರ್ಷ, ಆ ಕುಟುಂಬದ ಗತಿ ಏನು? ಯಾರವರಿಗೆ ಗತಿ? ಏನೂ ತಪ್ಪು ಮಾಡೋದು ಅಡ್ಮಿನ್ ಆಗಿ ಫಾರ್ವರ್ಡ್ ಮಾಡಿದ್ರೆ is it amounts to an offence? ಯಾರು ಅದನ್ನು ಮಾಡಿದ್ದಾರೆ ಅವ್ರ ಮೇಲೆ ಹಾಕ್ಲಿ, ಅದೂ ಬರೋದಿಲ್ಲ. ವಿರಾಜಪೇಟೆಯಲ್ಲಿ ಏನು ಮಾಡಿದ್ರಿ? ಜಸ್ಟ್ ಎ ಪಿ ಜಿ ಸುಟ್ಟಿದ್ದು, ಎಫ್ ಐ ಆರ್ಲಿ ಏನು ರೋಡ್ ಡ್ಯಾಮೇಜ್ ಮಾಡಿಬಿಟ್ರು. ಹೈಕೋರ್ಟ್ ಹೋಗ್ದಿದೆ, ಅದು ಬೇರೆ. ರೋಡ್ ಡ್ಯಾಮೇಜ್ ಅದೇನೋ ಆಗಲ್ಲ, ಅದೆಲ್ಲ ಕಾಮನ್ ಅಂತ ಹೇಳಿದ್ದಾರೆ. But still you are continue. I do not know whose direction is this. ಯಾರ ಸೂಚನೆ ಮೇರೆ ನೀವು ಇದನ್ನು ಮಾಡ್ತಾ ಇದ್ದೀರಿ? ಇದು ನಿಲ್ಬೇಕು. ನಿಲ್ಲದೆ ಹೋದರೆ ಮತ್ತು ತಕ್ಷಣ ಎಫ್ ಐ ಆರ್ ಆಗಬೇಕು. ಅದು ಸುವಮೋಟೋ ಮಾಡ್ತೀರಾ, what we will also lodge a complaint. ಅಲ್ಲೂ ಮಾಡಿದ್ದಾರೆ.
ಬಿಜೆಪಿ ಕಾರ್ಯಕರ್ತರ ಆಕ್ರೋಶಕ್ಕೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ ಕಾನೂನು ಪ್ರಕಾರ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಆದರೆ ಇಂದು ಸಂಜೆಯೇ ತಪ್ಪಿತಸ್ಥರ ಬಂಧನವಾಗದಿದ್ದರೆ ಕೊಡಗು ಬಂದ್ ಕರೆ ನೀಡಿ ತೀವ್ರ ಹೋರಾಟ ಮಾಡುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ಎಸ್ಪಿ ಭರವಸೆಯನ್ನು ಪ್ರತಿಭಟನಾಕಾರರಿಗೆ ತಿಳಿ ಹೇಳಿದ ಮುಖಂಡರು ಪ್ರತಿಭಟನೆಗೆ ತೆರೆ ಎಳೆದರು.